Shri ಅಂಜನಾದೇವಿಯೈ ನಮಃ. ಸಿಂಹರಾಶಿ ಜನವರಿ ತಿಂಗಳ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತಾರು. ನಿಮ್ಮ ಕನಸಿನ ಜೀವನ ಆರಂಭ, ಎಲ್ಲ ಕಷ್ಟಗಳು ಮುಕ್ತಾಯ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸಾಕ್ಷಾತ್ ಶಿವನನ್ನು ಆರಾಧನೆ ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ವಿಶೇಷವಾಗಿ ನೋಡಿ, ನಿಮ್ಮ ಮನಸ್ಥಿತಿ ಹೇಗಿರುತ್ತೆ, ನೀವು ಯಾವ ರೀತಿಯಲ್ಲಿ ಇರ್ತೀರಾ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ಣವಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ, ವಿಶೇಷವಾಗಿ ಸಾಕಷ್ಟು ಸಹನೆ ಇರುತ್ತದೆ. ಯಾವುದೇ ಕೆಲಸವನ್ನು ಕೊಟ್ಟರು ಕೂಡ ನಿಷ್ಠೆಯಿಂದ ಸಹನೆಯಿಂದ ಮುಗಿಸುತ್ತೀರಾ. ನಿಮಗೆ ಆತ್ಮಗೌರವ ಹೆಚ್ಚಿರುತ್ತದೆ, ಸ್ವಾಭಿಮಾನವೂ ಕೂಡ ಹೆಚ್ಚಿರುತ್ತದೆ, ನಿಮ್ಮ ಪ್ರೀತಿ ವಿಶ್ವಾಸವೂ ಕೂಡ ಹೆಚ್ಚಿರುತ್ತದೆ. ಮತ್ತು ಯಾರೊಟ್ಟಿಗೂ ಕೂಡ ಕೆ ಒಂದು ಕೆಟ್ಟ ರೀತಿಯಲ್ಲಿ ಪ್ರಕಟವನ್ನು ಮಾಡೋದಿಲ್ಲ. ಮತ್ತು ಯಾವುದೇ ಏನೇ ಮಾತಾಡಿದ್ರು ಕೂಡ ನೇರವಾಗಿರ್ತೀರಾ, ಬಹಳಷ್ಟು ಧೈರ್ಯಶಾಲಿಯಾಗಿರ್ತೀರಾ. ನೀವು ಸಿಂಹರಾಶಿಯವರು ಅಂತ ಹೇಳಿದ ತಕ್ಷಣ ಅಷ್ಟೇ ಬಹಳಷ್ಟು ಧೈರ್ಯಶಾಲಿಗಳು, ನೇರ ಮಾತು, ನಿಷ್ಠೂರ ಮಾತುಗಳನ್ನ ಆಡ್ಲಿಕ್ಕೆ ಹೋಗಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಿಷ್ಠೂರ ಮಾತಾಡಬೇಕಾಗುತ್ತೆ. ಈ ಒಂದು ತಿಂಗಳಿನಲ್ಲಿ ಅವ್ರು ಮಾಡಿದಂತಹ ಅವಮಾನಕ್ಕೆ ಸರಿಯಾದ ಉತ್ತರವನ್ನ ಕೊಡ್ತೀರಾ. ನಿಮ್ಮ ಕೆಲಸಕ್ಕೆ ಯಾರ್ಯಾರು ಅಡ್ಡಿಪಡಿಸಿರ್ತಾರೆ ನೋಡಿ, ಅಂತಹ ವ್ಯಕ್ತಿಗಳಿಗೆ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡುವಂತಹ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಮತ್ತು ವಿಶೇಷವಾಗಿ ನೋಡಿದಾಗ ನಿಮ್ಮ ಒಂದು ಉದ್ಯೋಗದಲ್ಲಿ ನೋಡಿ, ಉದ್ಯೋಗದಲ್ಲಿ ವಿಶೇಷವಾಗಿ ಹೆಚ್ಚಿನ ಕೆಲಸಗಳು ಇರುತ್ತದೆ. ಅಂದ್ರೆ ಪುರ್ಸೊತೆ ಕೂಡ ಇರೋದಿಲ್ಲ. ಯಾಕೆಂದ್ರೆ ಆ ರೀತಿಯಾದಂತಹ ನಿಮ್ಮ ಕೆಲಸದಲ್ಲಿ ಹೆಚ್ಚು ಕೆಲಸವೂ ಕೂಡ ಹೆಚ್ಚಾಗುವಂತಹ ಒಂದು ಸಂದರ್ಭ ಕೂಡ ಬರುವಂತಹ ಸಾಧ್ಯತೆ ಇದೆ. ಮತ್ತು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಬಹಳಷ್ಟು ಶುಭ ಫಲವು ಶುಭ ಫಲಗಳನ್ನ ನಿಮ್ಮ ಕೆಲಸ ಸ್ಥಾನದಲ್ಲಿ ನೀವು ಕಾಣುವಂತಹ ಸಾಧ್ಯತೆ ಇದೆ. ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಅಂದ್ರೆ ಸ್ಥಾನ ಬದಲಾವಣೆಯನ್ನ ಅಂತೂ ಆಗಲ್ಲ. ಆದ್ರೆ ನಿಮ್ಮ ಕೆಲಸಕ್ಕೆ ಏನು ತೊಂದರೆ ಆಗಲ್ಲ. ನಿಮ್ಮ ಕೆಲಸದಿಂದ ಯಾರು ಕೂಡ ನಿಮ್ಮನ್ನು ತೆಗೆದಾಕ್ಲಿಕ್ಕೆ ಆಗ್ ಆಗಲ್ಲ. ನಿಮ್ಮ ಕೆಲಸದಲ್ಲಿ ಯಾರು ಕೂಡ ನಿಮ್ಮನ್ನು ಅಪ ಅಪಮಾನ ಮಾಡ್ಲಿಕ್ಕೆ ಬರಲ್ಲ. ಯಾಕೆಂದ್ರೆ ನೀವು ಮಾಡುವಂತ ಕೆಲಸ ಪರ್ಫೆಕ್ಟ್ ಇರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ನೀವು ಮಾ ಕೊಟ್ಟಂತಹ ಕೆಲಸವನ್ನ ಪೂರ್ಣ ರೂಪದಲ್ಲಿ ಸರಿಯಾದ ರೂಪದಲ್ಲಿ ಮಾಡಿ ಅದನ್ನ ಮುಗಿಸುವಂತ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಯಾಕೆಂದ್ರೆ ಬಹಳಷ್ಟು ನಿಷ್ಠೆಯಿಂದ ಕೆಲಸವನ್ನ ಮಾಡಿರ್ತೀರಾ. ಯಾಕೆಂದ್ರೆ ಒಂದೊಂದು ಇಂಚು ಕೂಡ ಎಲ್ಲಿ ತಪ್ಪುಗಳನ್ನ ಹುಡುಕಿ ನೀವು ಅದನ್ನ ಸರಿ ಮಾಡಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂತ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಬಹಳಷ್ಟು ಧೈರ್ಯಶಾಲಿ ಆಗಿರ್ತೀರಾ. ಯಾಕೆಂದ್ರೆ ನಿಮಗೆ ಯಾವುದೋ ಒಂದು ರೆಸ್ಯೂಮ್ ಅನ್ನ ಕೊಟ್ಬಿಟ್ಟಿರ್ತಾರೆ, ಕೆಲಸದಿಂದ ನಿಮ್ಮನ್ನ ತೆಗೆದಾಕ್ಬೇಕು ಅಂತ ಅಂದು ಅನ್ ಒಂದು ಆ ರೀತಿಯಲ್ಲಿ ಒಂದು ರೆಸ್ಯೂಮ್ ಅನ್ನ ನಿಮಗೆ ಕೊಟ್ಟಿರ್ತಾರೆ. ನೀವು ಅದನ್ನ ಪ್ರತಿ ಉತ್ತರವಾಗಿ ಒಳ್ಳೆ ಕೆಲಸವನ್ನ ಮಾಡಿ ಆ ಸ್ಥಾನಕ್ಕೆ ನಾಲ್ಕು ಜನರು ಮಾಡುವಂತಹ ಕೆಲಸವನ್ನ ಒಬ್ಬನೇ ಮುಗಿಸಿ ಅದನ್ನ ಪೂರ್ಣ ರೂಪದಲ್ಲಿ ಜಯ ಮಾಡುವಂತಹ ವ್ಯಕ್ತಿತ್ವ ನಿಮ್ಮದಾಗಿರ್ತದೆ. ಯಾಕೆಂದ್ರೆ ಆ ರೀತಿಯಾದಂತಹ ಉತ್ತಮವಾದಂತಹ ನಾಯಕತ್ವ ಇದೆ ಮತ್ತು ಎಲ್ಲಾ ವ್ಯಕ್ತಿಗಳನ್ನು ಕೂಡ ಕಂಟ್ರೋಲ್ ಮಾಡುವಂತಹ ವ್ಯಕ್ತಿ ನಿಮ್ಮದಾಗಿರ್ತದೆ. ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ಎಲ್ಲ ವ್ಯಕ್ತಿಗಳನ್ನು ಕೂಡ ನೀವು ಆಕರ್ಷಣೆಯನ್ನ ಮಾಡ್ತೀರಾ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡಿರೋ ಪ್ರಕಾರ ನಿಮ್ಮ ಒಂದು ಕೆಲಸ ಸ್ಥಾನದಲ್ಲಿ ಶುಕ್ರನ ಅನುಗ್ರಹ ಬಹಳಷ್ಟು ಚೆನ್ನಾಗಿರೋದ್ರಿಂದ ಬಹಳಷ್ಟು ರೀತಿಯಾದಂತಹ ಶುಭ ಫಲಗಳನ್ನ ನೀವು ಕಾಣುವಂಥದ್ದು. ಯಾವುದೇ ರೀತಿಯಲ್ಲಿ ಕೆಟ್ಟ ಫಲಗಳಂತೂ ನಿಮಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂಜನ ಶಾಸ್ತ್ರದಲ್ಲೂ ಕೂಡ ಅದೇ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡಿದಾಗ ವಿಶೇಷವಾಗಿ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ನೋಡಿ, ಆರ್ಥಿಕ ಸ್ಥಿತಿಯಲ್ಲಿ ಬಹಳಷ್ಟು ಸುಧಾರಣೆ ಆಗುವಂತಹ ಸಾಧ್ಯತೆ ಇದೆ. ಹಳೆ ಹಳೆಯ ಸಾಲಗಳನ್ನು ಕೂಡ ತೀರಿಸಲು ಈ ತಿಂಗಳು ಸಹಕಾರಿಯಾಗಿದೆ. ಆದಾಯ ಎಷ್ಟೇ ಬರುತ್ತದೆಯೋ ಅಷ್ಟೇ ಪ್ರಮಾಣದಲ್ಲಿ ನಿಮ್ಮ ವೈಯಕ್ತಿಕ ಅಭಿವೃದ್ಧಿಗಾಗಿ ಸ್ವಲ್ಪ ಬಹಳಷ್ಟು ಖರ್ಚುಗಳನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಮಕ್ಕಳ ಶಿಕ್ಷಣಕ್ಕಾಗಿ ಸ್ವಲ್ಪ ಆದಷ್ಟು ಹಣ ವ್ಯಯ ಆಗುವಂತಹ ಸಾಧ್ಯತೆ ಇದೆ ಮತ್ತು ಹಣ ಖರ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಮಕ್ಕಳ ಜೀವನ ಶೈಲಿಗೆ ಒಂದು ಒಳ್ಳೆ ಆಂಬಿಷನ್ ಮಾಡಬೇಕು, ಒಂದು ಒಳ್ಳೆ ಸ್ಪೋರ್ಟ್ ಕಲ್ಚರಲ್ ಆಕ್ಟಿವಿಟಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು ಅನ್ನುವಂಥ ಆಸೆಯನ್ನ ಇಟ್ಟುಕೊಂಡು ಮಕ್ಕಳಿಗೋಸ್ಕರ ಸ್ವಲ್ಪ ನೀವು ಹಣವನ್ನ ಖರ್ಚು ಮಾಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಹಣಕಾಸಿನಲ್ಲಿ ಬಹಳಷ್ಟು ರೀತಿಯಾದಂತಹ ಶುಭ ಫಲಗಳನ್ನ ನೀವು ಕಾಣ್ತೀರಾ, ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ ಇಲ್ಲ. ಮತ್ತೆ ಇನ್ನೊಂದು ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ನಿಮ್ಮ ವ್ಯಾಪಾರದಲ್ಲಿ ನೋಡಿ, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಇದೆ. ನಾನು ಆವಾಗಲೇ ಹೇಳಿದಂಗೆ ನಿಮ್ಮ ಕನಸಿನ ಜೀವನ ಆರಂಭ, ಎಲ್ಲ ಕಷ್ಟಗಳು ಮುಕ್ತಾಯ ಅಂತ ಯಾಕೆ ಹೇಳಿದೆಪ್ಪ ಅಂತ ಹೇಳಿದ್ರೆ, ಹತ್ತು ಹದಿನೈದು ವರ್ಷದಿಂದ ಒಂದೇ ಫ್ಯಾಕ್ಟ್ರಿಲಿ ಕೆಲಸಗಳನ್ನ ಮಾಡ್ಕೊಂಡಿರ್ತೀರಾ, ಎಲ್ಲ ಜ್ಞಾನ ಇರುತ್ತೆ, ಆದ್ರೂ ಕೂಡ ನೀವು ಧೈರ್ಯ ಮಾಡೋದಿರಲ್ಲ, ಮಾಡಿರೋದಿಲ್ಲ. ಆದ್ರೆ ಈ ತಿಂಗಳಿನಲ್ಲಿ ಧೈರ್ಯವನ್ನ ಮಾಡಿ ಆ ಕೆಲಸವನ್ನ ಜಯ ಮಾಡುವಂತ ವ್ಯಕ್ತಿತ್ವ, ಗುಣನಾಯಕತ್ವವನ್ನ ಹೊಂದಿರತಕ್ಕಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ಯಾಕೆ ಅಂದ್ರೆ ನಿಮಗೆ ನಿಮಗೆ ಬೇಜಾರಾಗ್ಬಿಟ್ಟಿರತ್ತೆ, ಯಾಕೆ ನಾನೇನು ಮಾಡಬಾರ್ದು ಅನ್ನುವಂಥ ಒಂದು ಆಲೋಚನೆ ನಿಮ್ಮಲ್ಲಿ ಬರ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಅದನ್ನ ಕಾರ್ಯರೂಪಕ್ಕೆ ತಗೊಂಡ್ಬಂದು ಶಾಶ್ವತವಾದಂತಹ ಲಾಭವನ್ನ ಕಾಣಬೇಕು. ಇವತ್ತು ನಾನು ಫೇಲ್ಯೂರ್ ಆದ್ರೂ ಪರವಾಗಿಲ್ಲ ಅಥವಾ ಜಯ ಆದ್ರೂ ಪರವಾಗಿಲ್ಲ, ಮಾಡ್ಲೇಬೇಕು ಅನ್ನುವಂತಹ ಹಂಬಲ, ಹಠ ನಿಮ್ಮದಾಗಿರುತ್ತದೆ. ಮತ್ತು ಎಂಥದೇ ಕಷ್ಟ ಬಂದರೂ ಕೂಡ ಅದನ್ನ ಫೇಸ್ ಮಾಡುವಂಥ ವ್ಯಕ್ತಿ ಆಗಿರುತ್ತೀರಾ. ಬಹಳಷ್ಟು ದುಡ್ಕೋದಿಲ್ಲ, ಬಹಳಷ್ಟು ಆತ್ರ ಪಡೋದಿಲ್ಲ, ಆ ಕೆಲಸವನ್ನ ಕಾರ್ಯರೂಪಕ್ಕೆ ತಂದೆ ತರ್ತೀರಾ. ಯಾಕೆಂದ್ರೆ ಅಂಥ ನಾಯಕತ್ವ ನಿಮಗಿದೆ ಸಿಂಹರಾಶಿಯವರಿಗೆ ಜನವರಿ ತಿಂಗಳಿನಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕಲ್ಲಿ ಬರೇ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡೆ ನೀವು ಟೈಮ್ಗಳನ್ನ ವೇಸ್ಟ್ ಮಾಡ್ಬಿಟ್ಟಿರ್ತೀರಾ. ಆದ್ರೆ ಈ ಒಂದು ದೃಢವಾದಂತಹ ಸಂಕಲ್ಪವನ್ನ ಮಾಡಿಕೊಂಡು ನಿಮ್ಮ ಅಭಿವೃದ್ಧಿಯ ಪಥಕ್ಕೆ ನೀವು ಹೋಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ವ್ಯಾಪಾರಸ್ಥರಿಗೆ ನೋಡೋದಾದ್ರೆ ಈಗ ಮಾಡ್ತಾ ಇರ್ತಕ್ಕಂಥ ವ್ಯಾಪಾರಸ್ಥರಿಗೆ ಉತ್ತಮವಾದಂಥ ಲಾಭದಾಯಕವಾಗಿದೆ. ಅದರಲ್ಲೂ ಕೂಡ ವಿಶೇಷವಾದಂತಹ ಸೆಕ್ಟರ್ಸ್ಗಳಂದ್ರೆ ಮೆಡಿಕಲ್ ಫೀಲ್ಡ್ಗಳಲ್ಲಿ ಇರ್ತಕ್ಕಂಥ ವ್ಯಾಪಾರಸ್ಥರಿಗೆ, ಅಥವಾ ವಿಶೇಷವಾಗಿ ಕೃಷಿ ಚಟುವಟಿಕೆಯನ್ನು ಮಾಡುವಂಥ ವ್ಯಕ್ತಿಗಳಾಗಿರ್ಬೋದು, ಅಥವಾ ಕೃಷಿ ಕೃಷಿಗೆ ಸಂಬಂಧಪಟ್ಟಂತಹ ಕೆಲವು ಪ್ರಾಡಕ್ಟ್ಸ್ಗಳನ್ನು ಸೇಲ್ ಮಾಡೋದಾಗಿರ್ಬೋದು, ಅಥವಾ ಈ ಗೊಬ್ಬರದ ಕೆಲವೊಂದು ಬಿಸ್ನೆಸ್ಗಳನ್ನು ಮಾಡೋರ್ಗಾಗಿರ್ಬೋದು, ಅಂಥವರಿಗೆ ಬಹಳಷ್ಟು ರೀತಿಯಾದಂಥ ಲಾಭವಿದೆ. ಮತ್ತು ಹೋಟೆಲ್ ಉದ್ಯಮ ನಡೆಸುವಂಥ ವ್ಯಕ್ತಿಗಳಾಗಿರ್ಬೋದು ಮತ್ತು ಅವರಿಗೆ ವಿಶೇಷವಾದಂತಹ ಲಾಭವನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕೆಲವರು ಲಾಡ್ಜ್ ಮತ್ತೆ ಈ ಒಂದು ಇಂಟೀರಿಯರ್ಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಕ್ಕಂಥವ್ರಾಗಿರ್ಬೋದು, ಅಂಥವ್ರಿಗೂ ಕೂಡ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ಅಂದ್ರೆ ಆದಷ್ಟು ನೀವು ಏನಪ್ಪಾ ಅಂತ ಹೇಳಿದ್ರೆ ಆ ದೊಡ್ಡ ಪ್ರಮಾಣದ ನೀವು ವ್ಯಾಪಾರವನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಲಾಭವಿದೆ, ಸಣ್ಣ ಪ್ರಮಾಣದ ವ್ಯಾಪಾರಸ್ಥರಿಗೂ ಕೂಡ ಲಾಭವಿದೆ. ಅದರಲ್ಲಿ ಸಣ್ಣ ಪ್ರಮಾಣದಲ್ಲಿ ನಾನು ಹೇಳ್ದಂಗೆ ಕೃಷಿ ಆಗಿರ್ಬೋದು, ಅಥವಾ ಸಣ್ಣ ಪ್ರಮಾಣದ ಒಂದು ಬೇಕರಿ ಬೇಕರಿ ಬಿಸ್ನೆಸ್ಸೇ ಮಾಡ ಆಗಿರ್ಬೋದು, ಅಥವಾ ದಿನಸಿ ವ್ಯಾಪಾರಸ್ಥರೇ ಆಗಿರ್ಬೋದು, ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಅಥವಾ ನೀವು ಒಂದು ಆ ಏನು ಇಂಟೀರಿಯರ್ಸ್, ನಾನು ಆವಾಗಲೇ ಹೇಳ್ದಂಗೆ ಇಂಟೀರಿಯರ್ಸ್ಗಳಿಗೆ ಬಹಳಷ್ಟು ರೀತಿಯಾದಂಥ ಈ ತಿಂಗಳಿನಲ್ಲಿ ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿರೋದಿಲ್ಲ, ಆ ರೀತಿಯಾದಂತಹ ಲಾಭ ಬರುವಂತಹ ಸಾಧ್ಯತೆ ಇದೆ. ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನೀವೇನಾದ್ರೂ ರಾಜಕೀಯ ರಂಗದಲ್ಲಿದ್ದರೆ ನಿಮ್ಮ ರಾಜಕೀಯ ಬಿಸ್ನೆಸ್ ಎರಡೂ ಮಿಕ್ಸ್ ಆಗಿ ಒಂದು ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನೋಡಿ, ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ತಾಯಿಯಾದವರು ಮಕ್ಕಳ ಮೇಲೆ ಬಹಳಷ್ಟು ರೀತಿಯಾದಂತಹ ಕಾಳಜಿಯನ್ನು ವಹಿಸಬೇಕು. ನಿಮ್ಮ ಮಕ್ಕಳ ಮೇಲೆ, ನಿಮ್ಮ ಮಕ್ಕಳೇನಾದ್ರೂ ಸಿಂಹರಾಶಿಯವರಾಗಿದ್ರೆ ಸ್ವಲ್ಪ ಆದಷ್ಟು ನಿಮ್ಮ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಆ ವಿದ್ಯಾರ್ಥಿಗಳಾಗಿದ್ರೆ ಅಥವಾ ಇನ್ನು ಓದ್ತಾ ಇದ್ರೆ ಅವ್ರ ಮೇಲೆ ಸ್ವಲ್ಪ ಪ್ರೆಷರ್ ಕೊಡಬೇಕು, ಜಾಸ್ತಿ ಪ್ರೆಷರ್ ಕೊಡಬಾರ್ದು. ಸ್ವಲ್ಪ ಪ್ರೆಷರ್ ಅನ್ನ ಕೊಟ್ರೆ ಅವರಾಗ ಅವರೇ ನಿಮಗೆ ಆ ಮುಂದುವರಿಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡಿದಾಗ ವಿಶೇಷವಾಗಿ ನಿಮ್ಮ ಒಂದು ಕೌಟುಂಬಿಕ ಜೀವನದಲ್ಲಿ ನೋಡಿ, ಕೌಟುಂಬಿಕ ಜೀವನದಲ್ಲಿ ಬಹಳಷ್ಟು ರೀತಿಯಾದಂತಹ ಲಾಭದಾಯಕವಾಗಿದೆ, ಯಾವುದೇ ತೊಂದರೆ ಇಲ್ಲ. ಮತ್ತು ಆ ನಿಮ್ಮ ಒಂದು ಧರ್ಮ ಪತ್ನಿಯನ್ನ ಖುಷಿ ಪಡಿಸ್ಲಿಕ್ಕಾಗಿ ಆ ಕೌಟುಂಬಿಕ ವಿಚಾರ ನೋಡಿ, ಕೌಟುಂಬಿಕ ವಿಚಾರದ ಬಗ್ಗೆ ನೋಡಿದಾಗ ಗಂಡ ಹೆಂಡತಿ ನಡುವೆ ಸ್ವಲ್ಪ ಪ್ರಮಾಣದಲ್ಲಿ ಜಗಳ ಉಂಟಾಗುವಂತಹ ಸಾಧ್ಯತೆ ಇದೆ ಮತ್ತು ಸ್ವಲ್ಪ ಆದಷ್ಟು ವಾದ ವಿವಾದಗಳನ್ನು ಮಾಡುವಂತಹ ಸಾಧ್ಯತೆ ಇದೆ. ನಿಮ್ಮ ಧರ್ಮಪತ್ನಿಗೆ ನೀವು ಟೈಮ್ ಕೊಡದೇ ಇರ್ಬೋದು, ಅಥವಾ ನಿಮ್ಮ ಗಂಡನಿಗೆ ನೀವು ಟೈಮ್ ಕೊಡದೇ ಇರುವಂತಹ ವಿಚಾರಗಳಿಗೆ ಸ್ವಲ್ಪ ಜಗಳಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಪಿತ್ರಾರ್ಜಿತ ಆಸ್ತಿಗೋಸ್ಕರ ಬಹಳಷ್ಟು ಕಿತ್ತಾಟವನ್ನ ಮಾಡುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಅದು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಆ ರೀತಿಯಾದಂತಹ ಸ್ವಲ್ಪ ಕಲಹಗಳು ಬರುವಂತಹ ಕಲಹಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ನೀವು ಕೌಟುಂಬಿಕ ಜೀವನದಲ್ಲಿ ಈ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಜಾಗೃತರಾಗಿರ್ಬೇಕು. ನೀವೆಷ್ಟು ಜಾಗೃತರಾಗಿರ್ತೀರೋ ಅಷ್ಟೇ ನಿಮಗೆ ಶುಭದಾಯಕವಾದಂತಹ ಫಲ ಸಿಗುತ್ತೆ, ಆ ಆಸ್ತಿಯು ಕೂಡ ದೊರಕುತ್ತೆ. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಪ್ರೇಮ ಜೀವನದಲ್ಲಿ ನೋಡಿ, ಪ್ರೇಮ ಜೀವನದಲ್ಲಿ ಬಹಳಷ್ಟು ಅನುಕಂಪ ಅನ್ನೋದು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಮತ್ತು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಬಹಳಷ್ಟು ಪ್ರೀತಿ ವಿಶ್ವಾಸ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ನೀವು ಇಚ್ಛೆ ಪಡ್ತಾ ಇರ್ತಕ್ಕಂತಹ ಪ್ರೇಯಸಿ ಮೇಲೆ ನೀವೇ ಬಹಳಷ್ಟು ಅನುಕಂಪವನ್ನು ತೋರುವಂತಹ ಸಾಧ್ಯತೆ ಇದೆ. ಮತ್ತು ಅವರು ಮಾಡಿರ್ತಕ್ಕಂತಹ ತಪ್ಪುಗಳನ್ನ ಮುಚ್ಚಿಡ್ಲಿಕ್ಕೆ ನೀವೇ ಪ್ರಯತ್ನವನ್ನ ಪಡ್ತೀರಾ. ಯಾಕೆಂದ್ರೆ ನೀವಾಗ ನೀವೇ ಗಿಲ್ಟ್ ಫೀಲ್ ಆಗುವಂತಹ ಸಾಧ್ಯತೆ ಇದೆ. ನಾನೇನೋ ಯಾವಾಗೋ ಏನೋ ಒಂದು ಕೆಲವೊಂದು ಮಾತುಗಳನ್ನ ಹೇಳ್ಬಿಟ್ಟಿರ್ತೀರಾ, ಆ ಮಾತು ನಿಮಗೆ ಮರು ಉತ್ತರ ಮರು ಅದನ್ನ ನಿಮ್ಮ ಮನಸ್ಸಿಗೆ ಬರ್ತಾ ಇರುತ್ತೆ, ಈ ತರ ಮಾಡಬಾರ್ದಾಗಿತ್ತು ಅನ್ನುವಂಥ ನಿಮ್ಮ ಮನಸ್ಸಿಗೆ ಅದು ಬರ್ತಾ ಇರುತ್ತೆ. ಅದರಿಂದ ನೀವು ಅವ್ರನ್ನ ಆದಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ಲಿಕ್ಕೆ ಪ್ರಯತ್ನವನ್ನ ಪಡುವಂತಹ ಸಾಧ್ಯತೆ ಇದೆ. ಮತ್ತು ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಆರೋಗ್ಯದಲ್ಲಿ ನೋಡಿ, ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭವಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಮತ್ತು ಆರೋಗ್ಯದಲ್ಲಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಬೆನ್ನಿಗೆ ಸಂಬಂಧಪಟ್ಟಂತಹ ತೊಂದರೆ ಅಥವಾ ಕೀಲು ನೋವುಗಳು ಬರುವಂತಹ ಸಾಧ್ಯತೆ ಇದೆ. ಅದರ ಬಗ್ಗೆ ಸ್ವಲ್ಪ ಆದಷ್ಟು ವೈದ್ಯಕೀಯ ಸಲಹೆಯನ್ನು ಪಡ್ಕೊಂಡ್ರೆ ನಿಮಗೆಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ. ಅದರಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಬರ್ಬೋದಷ್ಟೇ, ಕಾಲು ಕೋ ಕಾಲಿನ ಕೈ ಕೈ ನೋವು ಅಥವಾ ಕಾಲು ನೋವು ಅಥವಾ ಏನೋ ಒಂದು ತಲೆ ನೋವು, ಆ ರೀತಿಯಾದಂಥ ಸಣ್ಣ ಪುಟ್ಟ ವ್ಯಾಧಿಗಳು ಬರ್ಬೋದು ಅಷ್ಟೇ ಹೊರತು ನಾನು ಹೇಳಿದಂಥ ಮೊದಲು ಹೇಳಿದಂಥ ಏನಾದರೂ ಅಂಥ ವ್ಯಾಧಿಗಳಿದ್ದರೂ ಸ್ವಲ್ಪ ಆದಷ್ಟು ವೈದ್ಯಕೀಯ ಸಲಹೆಯನ್ನು ಪಡೀರಿ. ಆರೋಗ್ಯದಲ್ಲಿ ಉತ್ತಮವಾಗಿದೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಇಷ್ಟು ಸಿಂಹರಾಶಿಯ ಜನವರಿ ತಿಂಗಳ ಒಂದು ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ನಿಮಗೆ ಬರುತ್ತೆ. ಒಳ್ಳೆಯದಾಗಲಿ. ಹರಿ ಓಂ.